jagalur ಪಟ್ಟಣದಲ್ಲಿ ರಾಜ್ಯ ಹೆದ್ದಾರಿ ಮಧ್ಯಭಾಗದಿಂದ ಅರವತ್ತೊಂಬತ್ತು ಅಡಿ ವಿಸ್ತೀರ್ಣ ಮಾಡಬೇಕೆಂದು ಒತ್ತಾಯಿಸಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಶನಿವಾರ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ವೇಳೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಗಿದ್ದು, ಇದೇ ವೇಳೆ ಪ್ರಗತಿಪರ ಹೋರಾಟಗಾರ ಆರ್ ಓಬಳೇಶ್ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ಪಟ್ಟಣದಲ್ಲಿ ಹಾದು ಹೋಗುವ ರಾಜ್ಯ ಹೆದ್ದಾರಿ ಮುಖ್ಯ ರಸ್ತೆ ಅರವತ್ತೊಂಬತ್ತು ಅಡಿ ಅಗಲೀಕರಣಕ್ಕೆ ಆಗ್ರಹಿಸಿ ಇದೇ ಜೂನ್ ಒಂಬತ್ತರಂದು ನಾಳೆ ಸೋಮವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಸಾರ್ವಜನಿಕರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು.
ಹೋರಾಟದ ಹಲವು ರೀತಿ ಆಯಾಮಗಳಲ್ಲಿ ಇದು ಒಂದು.
ಅಲ್ಲ, ಇನ್ನೊಂದು ಈಗ ಮೂವತ್ ಹ್ಮ್ ಇಲ್ಲಿ ಏನ್ ಮಳೆಗಳು ಇದಾವಲ್ಲ, ಅಲ್ಲಿಂದ ಹಿಡಿದು ಅಲ್ಲಿವರೆಗೆ ಪೂರ್ತಿ ಸರ್ಕಾರಿ ಮಳೆಗಳು, ಪಟ್ಟಣ ಪಂಚಾಯತ್ ಮಳೆಗಳು ಜೀರೋ ಆಗ್ಬೇಕು, ಪೂರ್ತಿ ಪೂರ್ತಿ ಜೀರೋ ಆಗ್ಬೇಕು.
ಮೂವತ್ತೈದು ಅಡಿ ಮೂವತ್ತೈದು ಅಡಿ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನ ವಿರೋಧ ಮಾಡಿ ಏನು ಸೋಮವಾರ ಸೋಮವಾರ ಒಂದು ಗಂಟೆಗೆ ನಾವು ಪ್ರವಾಸಿ ಮಂದಿರದಿಂದ ಪಟ್ಟಣ ಪಂಚಾಯತಿ ತನಕ ಹೋರಾಟ ಇದೆ.
ಏ ಬರೀ ಪೇಪರ್, ಏ ಜಗ ಜಗ ಬೈಲಿ.
ಹಾಗಾಗಿ ಎಲ್ಲಾ ಸಾರ್ವಜನಿಕ ಬಂಧುಗಳು, ಎಲ್ಲ ಸಂಘಟನೆಯವರು, ಎಲ್ಲ ಮಾಧ್ಯಮ ಮಿತ್ರರು ಪ್ರವಾಸಿ ಮಂದಿರಕ್ಕೆ ಹನ್ನೆರಡುವರೆಗೆ ಬರಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ, ಆ ಹನ್ನೆರಡುವರೆಯಿಂದ ನಾವು ಒಂದು ಮೆರವಣಿಗೆ ಮುಖಾಂತರವಾಗಿ ಮಾನ್ಯ ಪಟ್ಟಣ ಪಂಚಾಯತಿಗೆ ಹೋಗೋಣ. ಅಲ್ಲಿ ನಾವು ಧರಣಿಯನ್ನ ಕೂರ್ತೀವಿ. ಅವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಒಂದು ಸ್ಥಳಕ್ಕೆ ಬಂದು ಈ ಒಂದು ಕಾಮಗಾರಿಯ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕಂತ ಬಿಟ್ಟು ಇಡೀ jagalur ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ವಿನಂತಿಯನ್ನ ಮಾಡ್ತಾ, ನೀವೆಲ್ಲರೂ ಕೂಡ ಅಲ್ಲಿ ಅವತ್ತು ಅಲ್ಲಿಗೆ ಆಗಮಿಸಬೇಕಾಗಿ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ.
ಫಸ್ಟ್ ಆಫ್ ಆಲ್ ಮೇಲಿಂದ ಒಂದ್ ಎರಡು ಅವು ಮಳೆ ಮಳೆಗೆ ಅವು ಖಾಸಗಿ ಮಳೆಗಳು ತೆಗಿಬೇಕು ಅವ್ನು ಕೂಡ ಒಂದ್ ಮೂರು ಇಷ್ಟು ಬೇಡಿಕೆ. ಮುಂದೆ ಡಿ ಸಿ ಬಂದಾಗ ಉಳಿದಿತ್ತು ಮಾತು ಮಾತು
ಬಂದ್ ಮಾಡೋದಕ್ಕೆ
ಹ್ಮ್ ಬಂದ್
ಕೋರ್ಟ್ನಾಗ ಐತಂತ ಬಹಳ ಜನ ಹೇಳ್ತಾ ಇದ್ದಾರೆ.
ದಿಕ್ ತಪ್ಪಿಸೋದು.
ಏನಂತಂದ್ರೆ ದಿಕ್ ತಪ್ಪಿಸ್ತಾ ಇದಾರೆ ಅಂತಂದ್ರೆ ಜಿಲ್ಲಾಡಳಿತ ಅಲ್ಲಿ ಕೇವೇಟ್ ಹಾಕ್ಲಿಲ್ಲ. ನಮ್ಮ ವಕೀಲರು ಹೇಳಿದ್ರು, ಕೇವೇಟ್ ಹಾಕಿದ್ರೆ ಇವರೆಲ್ಲ ಹೋಗ್ತಕ್ಕಂತ ಅವಕಾಶ ಇರ್ಲಿಲ್ಲ. ಇಲ್ಲಿ ಜಿಡ ಜಿಲ್ಲಾಡಳಿತ ರಾಜಕಾರಣಿಗಳೊಂದೇ ನಮ್ಮ jagalurಗೆ ಅನ್ಯಾಯ ಮಾಡ್ತಾ ಇದೆ. ಯಾಕಂತಂದ್ರೆ ಅಕ್ವಿಸೇಷನ್ ಆಕ್ಟ್ ಪ್ರಕಾರ ಅವರು ಕೆ first party ಯಾರು?
ಫಸ್ಟ್ ಪಾರ್ಟಿ ಯಾರು? D C, P W D.
ಡಿ ಸಿ ಅವರೇ ಇದಕ್ಕೆ ಏನು ಅಬ್ಜೆಕ್ಷನ್ ಹಾಕಿ ಅದನ್ನ ಏನು ನಿಜವಾದ ಯಾರು ಖಾಸಗಿ ಏನು ಇತ್ತೋ ಅವ್ರ ಡಾಕ್ಯುಮೆಂಟ್ಗಳು ಅವ್ರಿಗೆ ಮಾತ್ರ ಪರಿಹಾರ ಕೊಡ್ತಾರೆ. ಇಲ್ಲಿ ಕೆಲವರು ಸುಮ್ಮನೆ ಈ ಕಾಲುವೆ ಯಾರೂ ಇಲ್ಲ, ಎಲ್ಲ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥದ್ದು.
ಆಮೇಲೆ ಕರೆಕ್ಟ್ ಅದು ಅವು ಅದು ಅದು ಇಂಪಾರ್ಟೆಂಟ್.
ಹೌದಾ?
ಹಾ, ರಾಜಕಾಲುವೆ ಪ್ಲಸ್ ಮುಂದೆ ಬಂದ ಇದನ್ನ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ದಾಖಲೆ ಪರಿಶೀಲನೆ ಮಾಡಬೇಕು ಫಸ್ಟ್ ಆಫ್ ಆಲ್.
ಯಾರೂ ಇಲ್ಲ ಇಲ್ಲಿ. ಹಾಗಾಗಿ ಜಿಲ್ಲಾ ಹೌದು ಜಿಲ್ಲಾಡಳಿತ ಅದನ್ನ ಕೇಸ್ ಹಾಕಿಲ್ಲ ಅವರು.
ನೋಡ್ರಿ, ಈಗ ಹೈಕೋರ್ಟ್ ಅಲ್ಲಿ ಚರ್ಚೆ ಬಂದೈತೆ. ಮಾಹಿತಿ ಪ್ರಕಾರ ಏನಾಗಿದೆ, ಹೈಕೋರ್ಟ್ ಅಲ್ಲಿ ಮನೆ ಇನ್ನೇನ್ ಬಿಲ್ಡಿಂಗ್ ಐದವಿಲ್ಲ ಫಸ್ಟ್ ಅದನ್ನ ಡಾಕ್ಯುಮೆಂಟ್ ಟೈಟಲ್ ಡೀಡ್ಸ್ ಹಾಕ್ಬೇಕು.
ಹಾ, ಡಾಕ್ಯುಮೆಂಟ್ ಬೇಕಾಗಿದೆ. ಹೌದು,
ಟೈಟಲ್ ಡೀಡ್ಸ್ ಇಲ್ಲ, ನಿನ್ ನೀನು ಸುಮ್ಮನೆ ಬೇಕಾ ಬಿಟ್ಟು ಹಕ್ಕುಪತ್ರ ಕೊಟ್ರೆ ನಡೆಯಲ್ಲ.
ನಡೆಯಲ್ಲ.
ಹಿಂದೆ ಅಲ್ಲೆಲ್ಲ ಹುಣಸೆ ಮರಗಳು, ಬೇರೆ ಬೇರೆ ಮರಗಳು ಕುತ್ಕೊಂತಿದ್ರು ಜನಗಳಲ್ಲಿ. ಹಿಂದೆ ಚಳಕೆ ಟೋಲ್ನಾಗ ಒಂದು ಟೋಲ್ ಮನಿ ಇತ್ತು ಗೊತ್ತಾ? ಇವಾಗ ಅದನ್ನ ಓಡದಲ್ಲಿ ಪೆಟ್ರೋಲ್ ಬಂಕ್ ಮಾಡ್ಕೊಂಡಿದ್ರು. ಅದೇ ರೀತಿ ಇಲ್ಲೆಲ್ಲ ಒತ್ತುವರಿ ಮಾಡ್ಕೊಂಡಿರೋದು.
ಹೌದೌದು,
ಒತ್ತುವರಿ ಮಾಡಿರೋರಿಗೆ ನ್ಯಾಯಾಲಯದಿಂದ ಪರಿಹಾರ ಸಿಗಲ್ಲ.
ಸಿಗೋದಿಲ್ಲ ಸಿಗೋದಿಲ್ಲ.
ಇದನ್ನ ಇದನ್ನ ಆವಾಗ ಸಾರ್ವಜನಿಕರ ಸಮಸ್ಯೆ ಆಗ್ತದೆ.
ಇದು ಬೇಕಾಗಿರೋದು, ಇದು ಬೇಕಾಗಿರೋದು.
ಅವ್ರಿಗೆ ಪರಿಹಾರ ಕೊಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಇಷ್ಟೇನು ಸಿಗಲ್ಲ.
ಪರಿಹಾರ ಕೂಡ ಸಿಗಲ್ಲ.
ಇದನ್ನ ಬಲವಾಗಿ ಪ್ರತಿಪಾದನೆ ಹೈಕೋರ್ಟ್ ಅಲ್ಲಿ ಮಾಡೋಕೆ ಡಿ ಸಿ ಅವರು.
ಡಿ ಸಿ ಅವರು ಬಂದು ಸ್ಪಷ್ಟೀಕರಣ ಕೊಡ್ಬೇಕು. ಇಲ್ಲಿ ಒಂದು ಸಾರ್ವಜನಿಕ ಪ್ರಕಟಣೆ ಇಷ್ಟು ಹೊಡಿತಾ ಇದೀವಿ, ಎಷ್ಟು ಅಂತಂದು ಎಲ್ಲೂ ಬೋರ್ಡ್ ಹಾಕಿಲ್ಲ, ಎಷ್ಟು ಕಾಂಟ್ರಾಕ್ಟರ್ ಹೆಸರಿಲ್ಲ.
ಆಮೇಲೆ
ಎರಡನೇದೇನಂತಂದ್ರೆ ಅವಧಿ ತಿಳಿಸಿಲ್ಲ, ಇಲ್ಲಿಂದ ಇಲ್ಲವರಿಗೆ ನಾವು ಮಾಡ್ತೀವಿ ಅಂತಂದು ಎಲ್ಲೂ ಬೋರ್ಡ್ ಹಾಕಿಲ್ಲ, ಸಾರ್ವಜನಿಕ ಪ್ರಕಟಣೆ ಕೊಟ್ಟಿಲ್ಲ ಅವರು. ಹಾಗಾಗಿ ಜಿಲ್ಲಾಧಿಕಾರಿ ದಿಕ್ ತಪ್ತಾ ಇದೆ. ಇಲ್ಲಿ ಅರವತ್ತೊಂಬತ್ತು, ಮೂವತ್ತೈದು, ಇಪ್ಪತ್ತು ಗೊತ್ತಿಲ್ಲ.
ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ನೋಡಿದ್ರೆ ಇವರು ಈಗಾಗಲೇ ಯಾರು ಹೇಳಿದ್ರು ಇವ್ರಿಗೆ ಫಿನಿಶ್ ಮಾಡ್ಕೊಂತ ಅಧಿಕಾರ ಯಾರು ಹೇಳಿದ್ರು ಇವ್ರಿಗೆ? ಇವ್ರು ಸಾರು ಇವ್ರ ಅಪ್ಪನ ಆಸ್ತಿನ ಇದು, ಸಾರ್ವಜನಿಕ ಆಸ್ತಿ ಇದು. ಇವರೆಲ್ಲ ಕೊಟ್ಟಿರ್ತಕ್ಕಂಥದ್ದು ಯಾವ್ದು? ಪಟ್ಟಣ ಪಂಚಾಯತ್ ಅಂದ್ರೆ ಸರ್ಕಾರದ್ದು. ಸರ್ಕಾರನೇ ಈ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳೇ ಅಗಲೀಕರಣ ಮಾಡ್ಬೇಕಂತ ಸಾರ್ವಜನಿಕ ಹಿತಾಸಕ್ತಿಗೆ ಸರ್ಕಾರನೇ ವಿರೋಧ ಮಾಡಿದ್ರೆ ಒಂದ್ ಕಡೆ ಅಗಲೀಕರಣ ಆಗ್ಬೇಕಂತ ಸರ್ಕಾರ ಹೇಳ್ತೈತೆ. ಮತ್ತೆ ಇಲ್ಲಿ ಚೀಫ್ ಆಫೀಸರು ಇಲ್ಲಿ ಇವ್ರಿಗೆಲ್ಲ ಕಟ್ಕೊಳ್ಳಕ್ ಅವಕಾಶ ಮಾಡ್ಕೊಂಡು ಒಂದು ರೆಜುಲೇಷನ್ ಮಾಡಿದಾರೆ. ಯಾರಪ್ಪನ ಆಸ್ತಿ, ಯಾರಪ್ಪನ ಆಸ್ತಿ ಇದು? ನಾನು ಮುಂದಿನ ಫ್ಯೂಚರ್ಗೋಸ್ಕರ ಅಗಲೀಕರಣ ಆಗ್ಲೇಬೇಕು. ಇದು ಈಗ ಯಾವುದೇ ರಾಜಕೀಯ, ಯಾವುದೇ ಪಕ್ಷ ಇಲ್ಲಿ ಯಾರೂ ಬರಂಗಿಲ್ಲ. ಮುಖ್ಯವಾಗಿ ಸಾವಿರ ಅಭಿವೃದ್ಧಿ ಪೂರ್ವಕವಾಗಿ ಯಾರೇ ಇರ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಅದು ಪಬ್ಲಿಕ್ ಇಂಟ್ರೆಸ್ಟ್ ಪ್ರಕಾರ ಎಲ್ಲರೂ ಸಹಕಾರ ಮಾಡೋಣ ಅಂತ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಟಿ ಬಸವರಾಜ್, ಪ್ರಗತಿಪರ ಹೋರಾಟಗಾರರಾದ ನಾಗಲಿಂಗಪ್ಪ, ಮಹಾಲಿಂಗಪ್ಪ ಜೆ, ಮಾದೇಹಳ್ಳಿ ಮಂಜುನಾಥ್, ಎಸ್ಆರ್ ಇಂದ್ರ, ಅನಂತರಾಜ್, ಗೊಲ್ಲರಹಟ್ಟಿ ತಿಪ್ಪೇಸ್ವಾಮಿ, ಕುಮಾರ್ ಸತ್ಯಮೂರ್ತಿ, ವಕೀಲರಾದ ರಂಗನಾಥ್, ರುದ್ರೇಶ್, ಭೂಪತಿ, ರುದ್ರೇಶ್, ಸಣ್ಣ ಉಭಯ, ನಾಗೇಶ್, ಅಂಜಿನಪ್ಪ, ಮಹಾಂತೇಶ್, ತಿಪ್ಪೇಸ್ವಾಮಿ, ರಾಜಪ್ಪ, ನಜೀರ್ ಅಹಮದ್, ವೀರಮ್ಮ ಸೇರಿದಂತೆ ಮತ್ತಿತರರಿದ್ದರು.